ಮಾತಾಡು.
Hello everyone, welcome to our channel Gavya vlogs in Kannada. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಮಂಡೇ ವ್ಲಾಗ್. ಇಲ್ಲಿ ನಾನು ಮಾರ್ನಿಂಗೇ ಸ್ವಲ್ಪ ಹಾಟ್ ವಾಟರ್ಗೆ ಲೆಮನ್ ಜ್ಯೂಸ್ ಹಾಗೆ ಸಬ್ಜೆ ಬೀಜ ಆ್ಯಂಡ್ ಹನಿನ ಹಾಕ್ಕೊಂಡು ಕುಡಿತಾ ಇದ್ದೀನಿ. ಆಮೇಲೆ ಇನ್ನು ಬ್ರೇಕ್ಫಾಸ್ಟ್ಗೆ ಮಾವಿನಕಾಯಿ ಚಿತ್ರಾನ್ನ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಸ್ಟವ್ ಮೇಲೆ ಕಡಾಯಿ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ, ಜೀರಿಗೆ, ಆಮೇಲೆ ಇಲ್ಲಿ ಉದ್ದಿನಬೇಳೆ, ಕಡಲೆಬೇಳೆ, ಕಡಲೆ ಬೀಜನ ಹಾಕ್ಕೊತಾ ಇದ್ದೀನಿ. ನಾನಂತೂ ಯಾವಾಗಲೂ ಕಡಲೆ ಬೀಜ ಜಾಸ್ತಿ ಹಾಕ್ತೀನಿ ಚಿತ್ರಾನ್ನಕ್ಕೆ ಮತ್ತು ಪುಳಿಯೋಗರೆಗೆ. ನಮ್ಮನೇಲಿ ನಮ್ಮ ಹಸ್ಬೆಂಡ್ಗಂತೂ ಕಡಲೆ ಬೀಜ ಜಾಸ್ತಿನೇ ಇರಬೇಕು. ಆಮೇಲೆ ಇಲ್ಲಿ ನಾನು ಹಸಿಮೆಣ್ಸಿನ್ಕಾಯಿನ ಸ್ವಲ್ಪ ಗ್ರೈಂಡ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕರಿಬೇವನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಲಾಸ್ಟಲ್ಲಿ ಸ್ವಲ್ಪ ಅರಿಶಿನ ಆ್ಯಂಡ್ ಗ್ರೇಟ್ ಮಾಡಿರೋ ಮಾವಿನಕಾಯಿ ತುರಿನ ಹಾಕ್ಕೊಂಡು 2 ಮಿನಿಟ್ಸ್ ಫ್ರೈ ಮಾಡಿಕೊಂಡ್ರೆ ನಮಗೆ ಗೊಜ್ಜಂತೂ ರೆಡಿ ಆಗುತ್ತೆ. ಇನ್ನು ಮಧ್ಯಾಹ್ನಕ್ಕೆ ಮತ್ತು ಸಾಯಂಕಾಲಕ್ಕೆ ಎರಡಕ್ಕೂ ಸೇರಿ ನಾನು ಇಲ್ಲಿ ಎಣ್ಗಾಯಿನ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಅಂದರೆ ಇನ್ನು ಮಧ್ಯಾಹ್ನ ಚೆಸ್ ಕ್ಲಾಸ್ಗೆ ಹೋಗಬೇಕು, ಅಂದರೆ 2:30ಗೆ ಹೋಗಬೇಕು. ಈಗ ಆಲ್ರೆಡಿ ಟೈಮ್ 11:30 ಆಗ್ತಿದೆ. ಇನ್ನು ಹಾಗೆ ಚೆಸ್ ಕ್ಲಾಸ್ ಮುಗಿಸ್ಕೊಂಡು ಸ್ಕೇಟಿಂಗ್ ಕ್ಲಾಸ್ ಕೂಡ ಹೋಗಬೇಕು. ಅದಕ್ಕೋಸ್ಕರ ಇವಾಗಲೇ ಬೇಗ ಅಡುಗೆ ಮಾಡಿಟ್ಟು ಹೋಗ್ತಾ ಇದ್ದೀನಿ. ಈ ಎಣ್ಗಾಯಿಗೆ ರೊಟ್ಟಿನ ಮಾಡಿಬಿಟ್ಟು ಹೋಗಬೇಕು. ಇನ್ನು ನಮ್ಮ ಹಸ್ಬೆಂಡ್ ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ. ಇನ್ನು ಸಂಡೇ ನಮ್ಮ ಫ್ರೆಂಡು ಗಿಣ್ಣಾಲು ತಂದು ಕೊಟ್ಟಿದ್ರಲ್ವ, ಸೊ ಅದನ್ನ ಗಿಣ್ಣ ಪ್ರಿಪೇರ್ ಮಾಡೋಣ ಅಂತ ಹೇಳಿ ಬಟ್ಲಲ್ಲಿ ಒಂದು ಅರ್ಧ ಲೀಟ್ರಷ್ಟು ಗಿಣ್ಣಾಲು ಹಾಕ್ಕೊಂಡಿದ್ದೀನಿ. ಆಮೇಲೆ ಇದಕ್ಕೆ ಒಂದು 250 ml ಅಂದರೆ ಕಾಲು ಲೀಟ್ರಷ್ಟು ಮಿಲ್ಕ್ ಪೌಡರ್ ಹಾಲನ್ನ ಹಾಕ್ಕೊಂತಾ ಇದ್ದೀನಿ. ನಾವು ಪಾಕೆಟ್ ಹಾಲು ಬೇಕಿದ್ರೆ ಹಾಕೋಬಹುದು, ನಾನು ಮಿಲ್ಕ್ ಪೌಡರ್ ಹಾಲನ್ನ ಹಾಕ್ತಾ ಇದ್ದೀನಿ, ಇನ್ನೂ ಸ್ವಲ್ಪ ಚೆನ್ನಾಗಿ ಬರುತ್ತೆ ಅಂತ ಹೇಳಿ. ಆಮೇಲೆ ನಮಗೆ ಸ್ವೀಟ್ಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲನ ಈ ಥರ ಚೆನ್ನಾಗಿ ಪೌಡರ್ ಮಾಡಿಬಿಟ್ಟು ಹಾಕ್ಕೋಬೇಕು. ಸ್ವಲ್ಪ ಏಲಕ್ಕಿ ಪುಡಿನ ಹಾಕ್ಕೊಂಡು ಒಂದು ಸಲ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬೆಲ್ಲನ ಚೆನ್ನಾಗಿ ಕರಗಿಸ್ಕೋಬೇಕು. ಬೆಲ್ಲ ಅಲ್ಲಿ ಏನಾದರೂ ಡಸ್ಟ್ ಪಾರ್ಟಿಕಲ್ಸ್ ಇದೆ ಅಂತಂದರೆ ನಾವು ಸೋಸ್ಕೋಬೇಕು ಈ ಹಾಲನ್ನು. ನನಗಂತೂ ಏನಿಲ್ಲ, ಅದಕ್ಕೆ ಹಾಗೆ ಇಟ್ಟಿದ್ದೀನಿ. ಸ್ಟವ್ ಮೇಲೆ ಕುಕ್ಕರ್ ಇಟ್ಕೊಂಡು ಇದರಲ್ಲಿ ಸ್ವಲ್ಪ ನೀರನ್ನು ಹಾಕಿ ಸ್ಟ್ಯಾಂಡ್ ಇಟ್ಬಿಟ್ಟು ಈ ಥರ ಫಸ್ಟು ನೀರು ಬಿಸಿ ಆಗಬೇಕು. ಆಮೇಲೆ ಈ ಬೌಲ್ನ ಅದರಲ್ಲಿ ಹಾಕಿಬಿಟ್ಟು ಮುಚ್ಚಳ ಇಟ್ಟು ವಿಷಲ್ ಇಟ್ಟು ಒಂದೆರಡು ವಿಷಲ್ ಮೀಡಿಯಮ್ ಫ್ಲೇಮಲ್ಲಿ ಕೂಗಿಸ್ಕೊಂಡ್ರೆ ನಮಗೆ ಗಿಣ್ಣ ಹಾಲಂತೂ ರೆಡಿ ಆಗಿಬಿಡುತ್ತೆ. ನೋಡಿ ಎಷ್ಟು ಒಳ್ಳೆ ಕೇಕ್ ಥರ ಬಂದಿದೆ. ಸಖತ್ ಇಷ್ಟ ಆಯಿತು ನನಗಂತೂ. ಟೇಸ್ಟ್ ತುಂಬ ಚೆನ್ನಾಗಿತ್ತು, ನನಗೂ ನಮ್ಮ ಹಸ್ಬೆಂಡ್ಗೂ ಫೇವ್ರೆಟ್. ಇನ್ನು ಇಷ್ಟೊಂದು ತಿನ್ನೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇನ್ನು ನಮ್ಮ ಶಾಪಲ್ಲಿ ವರ್ಕ್ ಮಾಡೋ ಹುಡುಗ ಅವ್ರಿಗೆಲ್ಲ ಶೇರ್ ಮಾಡಿದ್ವಿ. ಈ ಗಿಣ್ಣ ಹಾಲು ಮಕ್ಕಳು ತಿನ್ನಬಾರ್ದು ಅಂತ ಹೇಳ್ತಿರ್ತಾರೆ ನಮ್ಮ ಹಸ್ಬೆಂಡು. ನಾವಂತೂ ನಮ್ಮ ಮಕ್ಳಿಗಂತೂ ಕೊಟ್ಟೇ ಇಲ್ಲ, ಕೊಡೋದು ಇಲ್ಲ. ಇನ್ನು ಎಣ್ಗಾಯಿ ಕೂಡ ರೆಡಿ ಆಯಿತು ಆ್ಯಂಡ್ ರೈಸ್ ಆಯಿತು. ಇವಾಗ ರೊಟ್ಟಿ ಮಾಡೋಕ್ಕೆ ನಾನು ಬಿಸಿನೀರು ಇಟ್ಟಿದ್ದೀನಿ. ಇನ್ನು ಒಂದು ಎರಡು ರೊಟ್ಟಿ ಮಾಡಿಬಿಟ್ಟು ಅವ್ರಿಗೆ ಹಾಟ್ ಬಾಕ್ಸೆಲ್ಲ ಹಾಕಿಟ್ಟೋದ್ರೆ ಇನ್ನು ಅವರು ಸ್ವಲ್ಪ ಬೇಗ ಬಂದು ತಿಂದ್ಕೊಂಡು ಹೋಗ್ಬಿಡ್ತಾರೆ. ಅಂದರೆ ಒಂದು 5:30 6 ಒಳಗೆ ಬಂದುಬಿಡ್ತಾರೆ ಅವ್ರ ಮನೆಗೆ. ಇನ್ನು ನಾವು ಸ್ಕೇಟಿಂಗ್ ಕ್ಲಾಸ್ ಮುಗಿಸ್ಕೊಂಡು ಬರೋಷ್ಟರಲ್ಲೇ 6:30 ಆಗಿಬಿಡುತ್ತೆ ಅಂತ ಹೇಳಿ ರೊಟ್ಟಿ ಕೂಡ ಮಾಡಿಬಿಟ್ಟು ಹೋಗ್ತಾ ಇದ್ದೀನಿ.
ಸೊ ಆ್ಯಸ್ ಯೂಶ್ವಲ್ ಇವತ್ತು ಕೂಡ ಚೆಸ್ ಕ್ಲಾಸ್ಗೆ ಹೋಗ್ತಾ ಇದ್ವಿ, ಮಂಡೇ ಆಗಿರೋದ್ರಿಂದ. ಆ್ಯಂಡ್ ನೋಡಿ ನಮ್ಮ ಗಮ್ಯ ಕೂಡ ರೆಡಿ ಆಗಿದ್ದಾಳೆ ಆ್ಯಂಡ್ ಗವ್ಯ ಮುಂದೆ ಇದ್ದಾಳೆ.
So Monday Tuesday actually chess class ಇರೋದು. ಸೊ 3 to 4 o'clock ಇದೆ. ಈಗ ಟೈಮ್ 2:30 ಆಗಿದೆ. ಅಂದರೆ ಇಲ್ಲಿಂದ ಹೋಗೋಷ್ಟೆಲ್ಲ ಅಲ್ಲಿ ಅಷ್ಟೊತ್ತಾಗ್ಬಿಡುತ್ತೆ. ಬಸ್ಸಲ್ಲಿ ನಾವು ಹೋಗೋದು. ಓಕೆ, ಬಾಯ್ ಬಾಯ್.
ಇನ್ನು ಬಸ್ಸಲ್ಲೇ ಚೆಸ್ ಕ್ಲಾಸ್ಗೆ ಹೋಗ್ತಾ ಇದ್ದೀವಿ. ನಾವು ಹೋಗ್ತಿರೋದು ವೈಟ್ ಫೀಲ್ಡಲ್ಲಿ ಇರೋ ಓಪನ್ ಹೌಸ್ಗೆ.
ಸೈಲೆಂಟಾಗಿ ಆಡಬೇಕಾಯ್ತಾ?
ನೋಡಿ, ನಮ್ಮ ಮಕ್ಳಿಗಂತೂ ಲಿಫ್ಟಲ್ಲಿ ಹೋಗೋದು ಆ್ಯಂಡ್ ಎಕ್ಸ್ಕಲೇಟ್ರಲ್ಲಿ ಹೋಗೋದು, ಅವರೇ ಓನಾಗಿ ಹೋಗೋದಂತೂ ತುಂಬ ಎಕ್ಸ್ಪೀರಿಯೆನ್ಸ್ ಆಗಿಬಿಟ್ಟಿದೆ. ನೋಡಿ, ಅವರೇ ಹೋಗ್ಬಿಟ್ಟು ಲಿಫ್ಟ್ನ ಫಸ್ಟ್ ಅವರೇ ಪ್ರೆಸ್ ಮಾಡ್ತಾರೆ ಆ್ಯಂಡ್ ಯಾವ ಫ್ಲೋರು ಏನು ಅಂತ ಹೇಳ್ಬಿಟ್ಟು ಎಲ್ಲನೂ ಅವರೇ ನೋಡ್ತಾರೆ. ನಮ್ಮ ಗಮ್ಯ ಎಕ್ಸ್ಪೆಷಲಿ ಅದೆಲ್ಲ ನೋಡೋದು ಅಷ್ಟು ಚೆನ್ನಾಗಿ ಪ್ರಾಕ್ಟೀಸ್ ಆಗಿಬಿಟ್ಟಿದೆ. ಆ್ಯಂಡ್ ಇವಾಗ ಚೆಸ್ ಕ್ಲಾಸ್ ಮುಗಿಸ್ಕೊಂಡು ಸ್ಕೇಟಿಂಗ್ ಕ್ಲಾಸ್ಗೆ ಹೋಗ್ತಾ ಇದ್ದೀವಿ. ನೋಡಿ, ಇನ್ನು ಗಮ್ಯ ಸ್ಕೇಟಿಂಗ್ ಆಡೋಕ್ಕೆ ರೆಡಿ ಆಗಿದ್ದಾಳೆ. ಸೊ ಸ್ಕೇಟಿಂಗ್ ಕ್ಲಾಸ್ ಬಂದು 1 ಅವರ್ ಇರುತ್ತೆ, 5 to 6 ಇರುತ್ತೆ. ಇನ್ನು ನಾವು ಕ್ಲಾಸ್ ಮುಗಿಸ್ಕೊಂಡು ಬರೋಷ್ಟರಲ್ಲೇ 6:30 ಆಗೋಗ್ಬಿಡುತ್ತೆ. ಆ್ಯಕ್ಚುಲಿ ನಮ್ಮ ಗಮ್ಯ ಅಂತೂ 2 ವೀಕ್ಸು ಅಳೋದಕ್ಕೆ ಟೈಮ್ ವೇಸ್ಟ್ ಮಾಡಿದ್ಲು. ಆಮೇಲೆ ಆಮೇಲೆ ಬರ್ತಾ ಬರ್ತಾ ಅವಳಿಗೆ ಸ್ಕೇಟಿಂಗ್ ತುಂಬ ಇಂಟ್ರೆಸ್ಟ್ ಬಂತು. ಇವಾಗಂತೂ ತುಂಬ ಚೆನ್ನಾಗಿ ಆಡ್ತಿದ್ದಾಳೆ, ತುಂಬ ಫಾಸ್ಟಾಗಿ ಕೂಡ ಆಡ್ತಿದ್ದಾಳೆ. ಆ್ಯಂಡ್ ಮನೆಗೆ ಬಂದರೂ ಕೂಡ ಅವಳು ಪ್ರಾಕ್ಟೀಸ್ ಮಾಡ್ತಾಳೆ, ಅವಳಿಗೆ ಅಷ್ಟು ಇಂಟ್ರೆಸ್ಟ್ ಬಂದುಬಿಟ್ಟಿದೆ. ಸೊ ಮಕ್ಕಳು ಹಾಗೆ ಅಲ್ವಾ, ಕಲಿಯೋ ತನಕ ಹಾಗೆ ಹಠ ಮಾಡ್ತಾರೆ, ಆಮೇಲೆ ಕಲ್ತಾದ್ಮೇಲೆ ತುಂಬ ಇಂಟ್ರೆಸ್ಟ್ ತೋರಿಸ್ತಾರೆ. ನೆಕ್ಸ್ಟ್ ನಮ್ಮ ಗವ್ಯ ನೋಡಿಲ್ಲಿ, ಅವಳು ಸ್ಕೇಟಿಂಗ್ ಆಡೋ ತನಕ 1 ಅವರು ಇಲ್ಲಿ ಇವಳು ಏನೇನೋ ಸಾಹಸ ಮಾಡ್ತಿರ್ತಾಳೆ. ಆ್ಯಂಡ್ ವಾಕ್ ಮಾಡೋದು, ಜಾಗಿಂಗ್ ಮಾಡೋದು ಹಾಗೆಲ್ಲ ಮಾಡ್ತಿರ್ತಾಳೆ ನಮ್ಮ ಗವ್ಯ. ಇನ್ನು ಪೇರೆಂಟ್ಸ್ ಎಲ್ಲ ಇಲ್ಲಿ ಕೂತಿರ್ತಾರೆ 1 ಅವರು ಮಕ್ಕಳನ್ನ ನೋಡಿಕೊಂಡು. ನಮ್ಮ ಗಮ್ಯ ಒಂದೊಂದು ಸತಿ ನಮ್ಮನ್ನೇ ನೋಡ್ಕೊಂಡು ಸ್ಕೇಟಿಂಗ್ ಆಡ್ತಾ ಇರ್ತಾಳೆ. ಇವಳು ಅವಳಿಗೆ ಎಂಕರೇಜ್ ಮಾಡೋದು, ಗಮ್ಯ ಫಾಸ್ಟಾಗಿ ಆಡು, ಫಾಸ್ಟಾಗಿ ಆಡು, ನಾನು ಸೂಪರ್ ಸೂಪರ್ ಅಂತೀನಿ ಅಂತ ಹೇಳ್ಬಿಟ್ಟು ಅವಳನ್ನ ಎಂಕರೇಜ್ ಮಾಡ್ತಿರ್ತಾಳೆ. ಅವಳಿಗೊಂಥರ ತುಂಬ ಖುಷಿ ಆಗುತ್ತೆ ನಮ್ಮ ಗವ್ಯಾಗೆ ಆ ಥರ ಎಂಕರೇಜ್ ಮಾಡೋದ್ರಿಂದ. ಇನ್ನು ಲಾಸ್ಟ್ 10 ಮಿನಿಟ್ಸು ಈ ಥರ ಎಕ್ಸಸೈಸಸ್ ಎಲ್ಲ ಮಾಡಿಸ್ಬಿಟ್ಟು ಮನೆಗೆ ಕಳಿಸ್ತಾರೆ. ಇನ್ನು ಸ್ಕೇಟಿಂಗ್ ಕ್ಲಾಸ್ ಮುಗಿಸ್ಕೊಂಡು ಇನ್ನು ಇವತ್ತು ಪಿಕಪ್ ಮಾಡ್ಕೊಳ್ಳೋಕ್ಕೆ ನಮ್ಮ ಹಸ್ಬೆಂಡ್ ಕೂಡ ಬಂದಿಲ್ಲ. ಇನ್ನು ಆಟೋಕ್ಕೆ ವೆಯ್ಟ್ ಮಾಡಿದ್ವಿ, ಆಟೋ ಬಂತು, ಆಟೋ ಬುಕ್ ಆಯಿತು, ಉಬರ್ ಆಟೋ. ಇನ್ನು ನಾವು ಹತ್ತಿರೋ ಆಟೋ ಬಂದು ಬಜಾಜ್ ಆಟೋ. ರಿಯಲಿ ತುಂಬ ಚೆನ್ನಾಗಿತ್ತು. ಇದೊಂಥರ ಒಳ್ಳೆ ಕಾರ್ ಥರ ಇತ್ತು, ನ್ಯಾನೋ ಕಾರ್ ಥರ.
ಆಮೇಲೆ ಇನ್ನು ನಮ್ಮ ಮಕ್ಳಿಗಂತೂ ತುಂಬ ಖುಷಿ ಆಗ್ಬಿಡ್ತು. ಕಾರ್ ಕಾರ್ ಅಂತ ಹೇಳ್ತಾ ಇದ್ರು. ಇದು ಕಾರಲ್ಲ ಆಟೋ ಅಂತ ಹೇಳಿದ್ರು ಅವರು. ಇನ್ನು ಆಮೇಲೆ ಬರಬೇಕಾದ್ರೆ ಅಲ್ಲಿ ಇಳಿದ್ಬಿಟ್ಟು ಇನ್ನು ಡ್ರೈವರ್ಗೆ ಒಂದು ಮಾತು ಹೇಳಿದ್ವಿ, ತುಂಬ ಚೆನ್ನಾಗಿದೆ ಆಟೋ ಅಂತ ಹೇಳ್ಬಿಟ್ಟು. ಅವರಂತೂ ಫುಲ್ ಖುಷಿ ಆಗ್ಬಿಟ್ರು. ನಾವಂತೂ ಇವತ್ತು ಬೇಗ ಮನೆಗೆ ರೀಚ್ ಆಗಿಬಿಟ್ವಿ.
ಗವ್ಯ ನೋಡಿ ಎಷ್ಟು ಚೆನ್ನಾಗಿ ಎತ್ಕೊಂತಿದ್ದಾಳು. ವಾವ್. ಆಯ್ತು ಆಯ್ತಾ.
ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋ ಹೇಗಿದೆ ಅಂತ ಒಂದು ಕಾಮೆಂಟ್ ಮಾಡಿ ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Thank you for watching. See you in the next vlog. Okay, bye bye.